ಎಲ್ಲ ಯಾರ ನೀನು ಬಂಗಾರಿ, ಎಲ್ಲ ಹುಡುಗರಿಗೆ ಹೊಡ್ಕೋ ಚಿತ್ರಿ, ಎದೆಯ ಒಳಗ ನಗ್ಗಾರಿ, ಲಾಲಿಪಾಪ್ ಕೊಡೋಣಂದ್ರ ಇವಳಿಗೆ ತುಂಬಾ ಇಷ್ಟ ರೀ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಷ್ಟೋರಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬು ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ.
ಯವ ಯವ ಯವ, ಏನು ತಿಂಡಿ ಬಿಡ್ತದೋ ಮರ ಇದು.
ದನ ತಿಂಡಕ್ನಿ
ಯಾಕ
ಹೇಳೆ ತಂಗಿ,
ಯಾಕ ನನಗೇನ ಎತ್ತಿತ್ಲಾಗ ಕೈಕಾಲ ಬಣ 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 ಅನ್ನಕತ್ಬಿಟ್ಟಾವು.
ಹೇಳಮ್ಮ. ಹೌದಾ?
ಹ್ಞೂ,
ಒಂದೆರಡು ಚೆಕ್ ಮಾಡಿಸ್ಕೊ, ನರದವ್ರ ಬಲ್ಲೈತಿ ಏನಾರು ಬಂದೈತೆ ನೋಡಿ ನಿಂಗೆ.
ನಡ್ದು ನಡ್ದು ಕೈಕಾಲು ಸುಸ್ತಾಗ್ಯಾವು.
ಹಂಗ ನನಗೆ ಹೊಟ್ಟೆ ತುಂಬ ನೋಯ್ತಾ ಇದೆ ನೋಡಮ್ಮ.
ಹ್ಞೂ, ಸಿಕ್ಕದು ಸಿಗ್ಲಾರ್ದು ತಿಂತೀಯವ, ಹೊಟ್ಟೆ ನೋವಲಾರ್ದು ಬಿಟ್ಟಿತ್ತನು.
ಹಂಗೂ ಆಗಿರ್ಬೇಕಲ್ಲ.
ಹಾಂ, ಇತ್ತಿತ್ಲಾಗ ನನಗೆ ಊಟನೇ ಸೇರಲಾಗ್ಯದವ.
ಹ್ಞೂ, ಊಟನೇ ಸೇರ್ವಲ್ದ, ಮತ್ತು ಅದು ಇದು ತಿನ್ಬೇಕಿಲ್ಲಿ.
ಹ್ಞೂ,
ಎಲ್ಲರೂ ಇಲ್ಲೇ ಹಿಂದೆ ಸಾಲು ಕಿಟ್ಟು ಹೋಗ್ಯಾರ ನೋಡೋದು.
ಏನ
ಹಣ್ಣು ಹಂಪ್ಲೆ ಎಟ್ಟು ಕಣ್ ಕಿಸಿತ್ಯಾ ಬೊಬ್ಬಣಿ
ಹಣ್ಣು ತಿಂದ್ರಿ ಮಣ್ಣು ತಿಂದಂಗಾಗತ್ತೆ.
ಮಣ್ಣ.
ಹ್ಞೂ, ಏನು
ಅಯ್ಯೋ ನನಗೆ ಗೊತ್ತಾಯ್ತು ಬಿಡಿ, ನೀನೀಗ ಗೊಬ್ಬರಿಣಿ.
ಗಾಬ್ರಿಣಿ ಅಂದ್ರೆ?
ಅದ ಹಿಂಗಿರ್ತತಿ ಹಿಂಗ.
ಹಾಕ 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 ಹಾಕ. ಏ ಏ ಏ, ಅದನ್ನೇನು ಮೈದಾ ಹಿಟ್ಟು ಮಾಡ್ಯಾ ನಾನು ಮನೆ ಹಿಚ್ಚಿಗೆ ಹಾಕತ್ತಿ. ತುಗೋ ತಲೆ ಮ್ಯಾಗಿರಿ ಇಟ್ಟುಗೋ. ಅದೇ ಗರ್ಭಿಣಿ ಅಲ್ಲ, ಅದು ಗರ್ಭಿಣಿ.
ಹ್ಞೂ, ಅದೇನಿನ ಬಿಣಿ.
ಹ್ಞೂ ಹೌದು ಕಣೆ, ನಾನು ಮದುವೆಯಾಗಿ ಹತ್ತು ದಿವಸ ಆಯಿತು ಬಸರಾಗಿದ್ದೇನೆ.
ಆ ಹತ್ತು ದಿವಸ ಬಸರಾದೆ
ನನ್ನ ಗಂಡ ಅಷ್ಟು ಚಂದ ಪ್ರೀತಿ ಮಾಡ್ತಾನ.
ನೋಡಮ್ಮ. ನೀ ನನಗಿಂತ ಚಿಕ್ಕಳು, ಎಷ್ಟು ಬೇಗನೆ ಬಸರಾದೆ. ನಾನು ನಿನಕ್ಕಿಂತ ದೊಡ್ಡವಳು, ಇದುವರೆಗೂ ಗಬ್ಬೆ ಆಗಿಲ್ಲ, ಇದು ಗಾಬರಿಣಿ ಆಗಿಲ್ಲ ಅಂದೆ.
ಆ ಯಾಕೆ ನಿನ್ನ ಗಂಡ ಕುಡಿದು ಬಂದು ಬಡಿತಾನೇನೆ?
ಅಯ್ಯೋ, ನನ್ನ ಗಂಡ ಹೊಡೆಯುವಂಥ ಗಂಡ ಅಲ್ವೇ. ಹಗಲತ್ತು ಭಾಳ ಪ್ರೀತಿ ಮಾಡ್ತಾರೆ, ರಾತ್ರಿ ಆದ್ಮೇಲೆ ಅಲ್ಲೇ ಮಕ್ಕಳ್ದಾಗಿರ್ತಾರೆ, ತುಂಬ ಹಚ್ಕೊಂಡು ನಿದ್ದೆ ಮಾಡ್ತಾರೆ. ಒಟ್ ಒಟ್ಟಿನಲ್ಲಿ ನನ್ನ ಗಂಡನ ಹತ್ರ ಅದೇ ಇಲ್ಲ ರಸಿಕತೆಯ ಗಂಧ.
ಯಾಕೆ? ಏ ಏನ? ಅಯ್ಯೋ ಪಾಪ, ಅದಕ್ಕೆ ನಾ ಈ ವಿಷಯದಲ್ಲಿ ಲಕ್ಕಿ ಅಂದ್ರೆ ಲಕ್ಕಿ.
ಅದಕ್ಕೆ ನೀನು ಹೊಟ್ಟೆ ಪಲ್ಲಕ್ಕಿ ಅಂದ್ರೆ ಪಲ್ಲಕ್ಕಿ ಬಿಡೋದಿಲ್ಲ ಕಣೆ. ಏನಾಗಿದ್ದಾಗಲಿ ಈ ಹದಿನೈದು ದಿವಸದಾಗ ನಾನು ಬಸರಾಗಿ ತೋರಿಸ್ತೇನೆ.
ಏ ಹೇಗ ನಿನ್ನ ಗಂಡನ ಹತ್ರ ಅದ ಇಲ್ಲ ಅಂದಿ, ಅದೇ ರಸಿಕತೆಯ ಗಂಧ
ಏ ಏನ? ಅಯ್ಯೋ, ನನ್ನ ಗಂಡನ ಹತ್ರ ಇಲ್ಲ ಅಂದ್ರೆ ಏನಾಯ್ತಿ? ಊರಲ್ಲಿರೋ ಯಾವ ಗಂಡಸರ ಹತ್ರ ಇಲ್ವೇನಮ್ಮ?
ಅಂದ್ರೇನೆ ಬಾಡಿಗೆ ಮಾಮನ್ ನೋಡ್ತೇನೆ.
ಏನ್ ಮಾಡ್ಲಮ್ಮ, ಏನ್ ಮಾಡ್ಲಿ? ಎಲ್ಲ ಹೆಣ್ಮಕ್ಳು ನಾನು ನೋಡಿ ಅಣಕಾಡ್ತಾರೆ ಕಣೆ.
ಯಾಕ?
ಮೊನ್ನೆ ಹೀಗೆ ಆಯ್ತು, ಒಂದು ಕೂಸಿನ ನಾಮಕರಣ ಆಯ್ತು, ಕೂಸನ್ನ ಹಾಗೆ ನೋಡಬಾರ್ದಂತ ಎರಡು ತೊಲಿ ಚೈನು ಒಯ್ದಿದ್ದೆ.
ಓ ಬಂಗಾರದ
ಬೆಳ್ಳಿದ ಯಾವ ಬೆಳ್ಳಿ ಚೈನ್ ಒಯ್ದು ಕೂಸಿನ ಕೊಳ್ಳಿಗೆ ಹಾಕಿ ಕೂಸನ್ನ ಎತ್ಕೊಂಡು ಮುದ್ದಾಡಬೇಕು ಅನ್ನೋಷ್ಟರಲ್ಲಿ ನಾಲ್ಕೈದು ಜನ ಹೆಣ್ಮಕ್ಳು ಬಂದು ಆ ಕೂಸನ್ನು ಕಸ್ಕೊಂಡು ನನ್ನ ಮನೆಯಿಂದ ಹೊರಗಾಕಿ ಒಂದೇ ಅಳತಿ ಶೂನ್ಯ ಮಾಡಿದ್ರು ಕಣೆ.
ಏನಂತ?
ನೀನು ಬೋಂಜೆ ಬೋಂಜೆ ಬೋಂಜೆ, ಆಹಾ ಬೋಂಜೆ ಬೋಂಜೆ ಬೋಂಜೆ, ನೀನು ಬೋಂಜೆ, ಅಯ್ಯೋ ಬೋಂಜೆ, ಅಯ್ಯೋ ಬೋ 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 ಬೋಂಜೆ, ಆಹಾ ಬೋಂಜೆ ಬೋ.
ಆ ಏ ನಿಮ್ಮವ್ವ ನಿನ್ನ ಡಿಜೆದಾಗ ಆಡ್ದಾಳನು?
ಬೋಂಜೆ ಇಲ್ಲ, ಟ್ಯಾಕ್ಟರ್ನಾಗ ಮುಂದೆ ಹಾಡಚ್ಚಿ ಹಿಂದೆ ಟ್ರಾಲಿಯಾಗ ಹಡ್ದಾಳ.
ಅದು ಬೋಂಜೆ ಅಲ್ಲ, ಅದು ಬಂಜೆ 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 ಬಂಜೆ.
ಹಾಂ ಎವ್ರಿಬಾಡಿ ಸೋಡಿ.
ಯವ್ವ ನನ್ನ ಗಂಡ ಬಂದೆ.
ಯಾವ ನಿಮ್ಮ ಅವನ ನಿನ್ನ ಗಂಡ ಬರ್ತಾನ? ಏ ನಾವೇನು ಬಾಂಬೆಗೆ ಹೋಗಿ ಹಣ್ಣಾಗಿ ಬಂದಿವಿ ಏನು? ಯಾರು ಭಿಕ್ಷೆ ಹಾಕ್ಲಾರ್ದಕ್ಕೆ ಈ ಹಣ್ಣು ವೇಷ ಹಾಕೊಂಡು ಎಲ್ಲರಿಗೂ ಸುಲಿಗೆ ಮಾಡಾಕತ್ತೀವಿ.
ಮತ್ತೆ ನಾನು ಸುಲಿಗೆನ ಹೇಳದ್ದು, ಅವನ ಹೆಂಡತಿ ಅಂತ ನಾಟಕ ಮಾಡ್ತಿರ್ತೀನಿ.
ಹೆಂಗದು? ಹಾಂ
ಸೇಡಿಜಿ ಅವ ಬರಾಕತ್ತಾವ, ಉಸಲಿ ಮಾಡ್ದ ಸಡ್ಲ ಬಿಡೋದು ಬೇಡ ಈಗ.
ಬರ್ಲಳ ಹೆಂಗಂತ?
ಸೂರ್ಯಚಂದ್ರರೇ ನಿನ ಕಣ್ಗಳು, ಗಿರಿಶೃಂಗವೇ ನಿನ ವೇಗವು, ದಿಕ್ಪಾಲಕರೇ.
ಹೋದ ಭಾವ ಭಾವದಲ್ಲಿ ಕರಗಿ ಹೋದ ಜೀವಾಶ್ವವೇ ದೂರಾದೆಯ ಪ್ರಾಣಾಶ್ವವೇ ಮರ್ಯಾದೆಯ ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ. ಐ ಹೃದಯ ಸಮುದ್ರ ಕಲಕಿ ಪತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದು. ಹಾ ಬಡದ್ ನೋಡಿ ನಮ್ಮ ತಂಗಿ ಬೂಚು, ಕಾಯಂ ಬೂಚು ಹೊಡಿತಾಳಕಿ ಬೂಚೇಶ್ವರಿ.
ಅಲ್ಲ, ಎಂತ ಹಾಡೋಗಿ ಎಲ್ಲಿಗೆ ತಂದೆ ಹಚ್ಚಿದ್ರಲ್ಲಿ ನೀವು? ಅದ ಅದು
ಅಯ್ಯ ಈ ಹಾಡು ನಮ್ಮ ಮಂದ್ಯಾಗ ತೊಗೊಂಡಿವಿ, ಅದಕ್ಕೆ ಹಂಗಾಗೈತೆ ಮಾಮ.
ಹ್ಞೂ,
ಹ್ಞೂ ಇನ್ನೂ ಹಾಡುಗಳು ನಮ್ಮ ಮಂದ್ಯಾಗ ಭಾಳ ತೊಗೊಂಡಿವಿ ನಾವು.
ಯಾವ್ಯಾವು
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವು ಉದಾ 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 ಉದಾ. ಮೊನ್ನೆ ಲಾಕ್ಡೌನ್ದಾಗ ತೊಗೊಂಡು ನೋಡಿದನ ಪಲ್ಲು ನಾನು ಇಬ್ರು ಸೇರಿ.
ಅಂದ್ರೆ ನಿಮ್ಮನ್ನ ಎಲ್ಲಿ ಹೋಗ್ಬಿಟ್ರು ಹೊಳ್ಳಿ ಬರೋರು ನಿಮ್ಮ ಸರ್ಕಲಿಗೆ ಏನ?
ಹೌದು, ಮತ್ತೆ ನೀ ಎಲ್ಲಿ ಒಯ್ದು ಬಿಟ್ರು ನಮ್ಮ ಸರ್ಕಾರ ನಮ್ಮ ಮನೆಗೆ ಹೋಗ್ಬೇಕು, ಬೇರೆದವ್ರ ಮನೆಗೆ ಹೋದ್ರೆ ಕಾಲ ಮರಲಿ ಬೋಡ್ತಾರೆ ನಿನ್ನ.
ಹ್ಮ್
ಹಾಂ
ಹೌದು, ನೀವ್ಯಾರ ಚುಮಣ್ಯಾರು ಮಾಸ್ಕ್ ಎದ್ದು ಬೊಬ್ಬಣ್ಯಾರು?
ತಂಗಿ ಇವರೇ ನಿನ್ನ ಗೇಂಡ, ಇದು ಇದು ಗಂಡಲ್ಲ, ಅದು ಏನು ನಮಗೂ ಗೊತ್ತಿಲ್ದಂಗೆ ಆಗೈತೆ.
ಆ ಹ್ಮ್
ಗಂಡ ಗಂಡ
ಇವನೇ ಕಣೆ ನನ್ನ ಪ್ರೀತಿಯ ಗಂಡ.
ನಡಿ, ಅವನ ಕಂಡನ್ಸರ ವಾದ ಮಾಡಿದ್ಲ ನಡಿಕೆ
ಇದರ ಹೆಣ ಎತ್ಲಿ ಊರ್ ತುಂಬೆಲ್ಲ.
ಹೆಂಗಿನ್ನ ಅವನ ಜೊತೆ ನಿಂದು.
ಹ್ಞೂ ಊರ್ ತುಂಬೆಲ್ಲ ನನ್ನ ನನ್ನ ಗಂಡ ರಣಧೀರ ರಣಧೀರ ಅಂತಂತೀನಿ. ಇದು ನೋಡು ಕೌಚುಗದ ಮರಿ ಆಗೈತಿ ರೀ. ನಾನೇ ರೀ ನಿಮ್ಮ ಹೆಂಡತಿ ರಮಣಿ.
ಹಾ ಅವಳೇ ನಿಮ್ಮ ಹೆಂಡ್ತಿ ರಮಣಿ, ನಾನೇ ಅವರ ಕಚಿಮಣಿ.
ಅಲ್ಲ, ನನ್ನ ಹೆಂಡತಿ ಸತ್ತ ನಾಲ್ಕು ವರ್ಷ ಆಗೈತಿ.
ಅಯ್ಯೋ ಅದು ಹೆಡ್ಡು ಬ್ರ್ಯಾಂಚ್
ಮತ್ತಿದು ಏನ ಆಕಿನ ಮದುವೆ ಮಾಡ್ಕೊಂಡೇ ಇಲ್ಲ.
ನಿಷೇಧಾಗ ಆಗಿರ ನೀವು ಗೊತ್ತಿಲ್ಲ ನಿಮಗದು.
ಹ್ಞೂ
ಹಾಂ ಅದು ಹುಬ್ಬಳ್ಳಿ ಕಾಲೇಜ್ನಾಗ ಆಕಿ ಕಲಿಬೇಕಾದ್ರೆ ಒಂದು ದಿನ ಪಿ ಜಿಗೆ ಹೋಗೋದು ತಡ ಆಗಿಬಿಡ್ತು.
ಹ್ಞೂ ಯು ಕೆ ಜಿ ಮುಗಿಸಿ ಹೊಂಟಿದ್ ನೀನು.
ಎಷ್ಟು K G?
U K G.
ಬಾಯಾಗ ನಾಲ್ಗೆ ಇಟ್ಕೊಂಡು ಸುಮ್ಮನೆ ರಾಯವ್ವ ಮಾತಾಡಕತ್ತೇನೆ ಎಲ್ಲಿ. ಹಾಂ ಅದು ಅಂದರೆ ರಾತ್ರಿ ಆಟೋನು ಸಿಗಲಿಲ್ಲ, ಬಸ್ಸು ಸಿಗಲಿಲ್ಲ, ಪಿ ಜಿಗೆ ಹೋಗೋದು ತಡ ಆಗಿಬಿಡ್ತು. ಮೇಲಾಗಿ ನೀವೇನೋ ದೊಡ್ಡ ಬುಲೆಟ್ ಮೇಲೆ ಬಂದ್ರಂತಲ್ಲ.
ಸ್ಟ್ಯಾಂಡರ್ ಹಾಕದಕ್ಕ.
ಇದೇನು ಓಡು ಬುಲೆಟ ಏನು ಹಾಯು ಬುಲೆಟ ಇದು?
ಸೈಲೆನ್ಸರ್ ಅಷ್ಟು ದಪ್ಪಿಲ್ಲ, ಬುಲೆಟ್ ಹೊಡಿತಾನೆ.
ಅಲ್ಲ, ಹಾದ ತಾನ ಹಿಂದೆ ಜಿಗಿತಾನಲ್ವ ಅಮ್ಮ. ಹಾಂ ಹಾಂ ಅವಳಿಗೆ ಅವಳಿಗೆ ಈ ಬೈಕ್ ಅಂದರೆ ಭಾಳ ಇಷ್ಟ.
ಹ್ಞೂ, ಅದು ಒಂದು ಗಾಡಿ ಅಂತ.
ಹ್ಞೂ
ಅದಕ್ಕೆ ನಿಮ್ಮ ಬೈಕ್ ನೋಡಿ ಟಣಕ್ನ ಹತ್ತಿ ಕುಂತು ಬಿ ಕುಂತು ಬಿಟ್ಟಾಳಕ್ಕೆ.
ಏ, ಅದು ಒಂದೇ ಗಾಡಿ ಅಲ್ಲ ಕಣೆ, ಯಾವ ಬೈಕ್ ಕಂಡ್ರು ಟಣಕ್ನ ಹತ್ತಿ ಕುಂತು ಬಿಡ್ತೀನಿ ನಾ.
ಹಾಂ, ಯಾವ್ದು ಕಂಡ್ರು ನೋಡಲ್ಲಿ ಹೊರಗೆ ಸಾಲಕ್ಕೆ ನಿಂತವು, ಚಲೋ ಯಾವ್ದೈತಂತ ಗಬಕ್ನ ಹತ್ತಿ ಕುಂತಿಗಿಂತಿ.
ಯಾವ್ದು ಕಂಡ್ರು ಒಯ್ತಾರು.
ಒಯ್ತಾರು, ಒಯ್ದು ನಿನ್ನ ಗಜಮಾನ.
ಓ ಬ್ಯಾಡ, ಟಾಟಾ ಏಸಿ ಮಾಡ್ತೀನಿ ನಾ.
ಹಾಂ ಹಾಂ ಅವಾಗ ಅವಳನ್ನ ನೀವು ಎಲ್ಲೋ ಕರ್ಕೊಂಡೋಗಿ ನೀವೊಬ್ಬರೇ ಅವಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿಬಿಟ್ಟಿದ್ದೀರ. ಆಗಲೇ ಅವಳು ಬಸರಾಗ್ಬಿಟ್ಟಿದ್ದಾಳೆ. ಏಯ್ ಮಚುವೇ, ನಾನು ಸೋಡಾ ಹೊಡೆದಂಗೆ ಮಾಡ್ತಲ್ಲ ನಿನ್ನ ಹಣ ಎತ್ಲಿ. ಅಲ್ಲ ರೀ, ಪಾಪ ಅವಳು ಬಸರಿ ಹೆಣ್ಮಗಳು, ಬೈಕ್ ಹೆಣ್ಮಗಳು, ಪಾಪ ಅವಳಿಗೂ ಏನೇನೋ ಆಸೆ ಆಕಾಂಕ್ಷೆಗಳಿರುತ್ತೆ. ನಾನು ನನ್ನ ಗಂಡನ ಕೈ ಹಿಡ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡ್ಬೇಕು, ಅದನ್ನು ತಿನ್ಬೇಕು, ಇದನ್ನು ತಿನ್ಬೇಕು, ಅವ್ರು ಮಾಡಿದ್ದು ತಿನ್ಬೇಕು, ಇವ್ರು ಮಾಡಿದ್ದು ತಿನ್ಬೇಕು, ಅಲ್ಲಿ ಹಿಂದಿನವ್ರು ತಿನ್ಬೇಕು, ಇಲ್ಲಿ ಮುಂದಿನವ್ರು ತಿನ್ಬೇಕು, ನಂದು ತಿನ್ಬೇಕು, ನಿಂದು ತಿನ್ಬೇಕು, ಎಲ್ಲಾರ್ದು ಏನೇ.
ಯಕ್ಕ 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 ಕೈ ಸೊನ್ನಿ.
ಅದು ಬಟ್ಲ ಹಿಂಗೆ ಸೀದಾ ಹಿಡಿಬೇಕನ? ನಾ ಡಬ್ಬ ಹಾಕಿದ್ನಿ ಬಟ್ಲ
ಎಲ್ಲಾರ್ದಾದ್ರೂ ಒಂದು ಟಿಪ್ಪರ್ ಆಗತ್ ನೋಡು.
ನೋಡಿ, ನೀನು ಬೇಕಾಗಿದ್ದ ಅಟ್ಟ ಇಷ್ಟಪಟ್ಟಿದ್ದು ಒಂದು ಡಬ್ಬೆ ಕಟ್ಕೊಂಬ.
ತೂ, ಅದ್ರೊಳಗೆ ಇಷ್ಟ ಇರ್ತವೇನಿ.
ಹಾಂ,
ಅಲ್ಲ, ನೀವು ಮಂದಿದ ತಿನ್ನಾರನ?
ಮತ್ತು ನಮ್ದು ನಾವು ತಿಂಬಾಕ್ ಬರ್ತತನ, ಮಂದ್ಯದ ತುಂಬಬೇಕು.
ತಿಂಬ್ರಿ ತಿಂಬ್ರಿ.
ಹಾ, ಅದನ್ನೆಲ್ಲ ತಿನ್ಸೋದು ಬಿಟ್ಟು ನೀವು ಒಬ್ಬರೇ ತಿಂದು ಬಂದು ಡಬ್ ಮಕ್ಕೊಂತೀರಲ್ಲ, ಇದು ನ್ಯಾಯ ಏನ್ರಿ? ನೀವು ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ, ವಾಪಾಪ ಹೊಟ್ಟೆ.
ಶಿವ ಶಿವ, ನಾಯ ಕೇಳಕ್ ಬಂದ ನಮ್ಮ ಅಕ್ಕನಿಗೆ ನಮ್ಮ ಅಕ್ಕನಿಗೆ ಹೊಡಿತೀರೇನ್ರಿ?
ಮುಚ್ಚಬಾಯ್.
ಹ್ಮ್?
ನಿಂತಂಗೆಲ್ಲ ಸುಮ್ಮನೆ ನಿಂತಂಗೆಲ್ಲ ಜಾಸ್ತಿನೇ ಮಾತಾಡಿ ಕೊಡ್ತೀನಿ.
ಅಯ್ಯ, ಇದ್ರ ಹೆಣ ಎತ್ಲಿ. ಯಾಕೆ ಹಿಂದಿಂದೆಲ್ಲ ಮರ್ತ್ರೇನು? ಹುಬ್ಬಳ್ಳಿ ಲಾಜ್ನಲ್ಲಿ ನೀವು ಫುಲ್ ಕುಡಿದು ಮಕ್ಕೊಂಡಿದ್ರಿ.
ನೆನಪು ಮಾಡ್ಕೊ, ನೆನಪು ಮಾಡ್ಕೊ, ಬಂತು ನೆನಪು ಬಂತು ಅವನಿಗೆ, ನೆನಪು ಬಂತು.
ಅವಾಗ ನಾನು ಮಾತಾಡ್ಬೇಕಂತ ಬಂದೆ, ನೀವು ಅವಾಗ ಜರ್ದು ನನ್ನ ಮೇಲೆ ಬಿದ್ರಿ. ಹೀಗೆ ಹಿಡ್ಕೊಂಡೆ, ಹೀಗೆ ಹಿಡ್ಕೊಂಡೆ, ಬಂದ್ವಿಲ್ ಫೋಟೋ.
ನಾಲ್ಕು ಫೋಟೋ ತೆಗೆದು ನೋಡಿದ್ರಾಗ.
ಸಾಕು, ಇಷ್ಟಾದ್ರೆ ಏನು ಹೆಣನ ಹೊರಗೆ ಬರ್ತದೆ.
ಹ್ಮ್, ಹಾ, ಚಲೋ ಆತು.
ಹೇಳು ಸಾಕು, ಹೇಳು ಹೇಳು. ಅಯ್ಯೋ, ಇದ್ರ ತಿಂಡಿ ಇಲ್ಲೇ ಬಿದ್ದ ನೋಡಿದೆ ಹಣ ಐತ್ಲೆ ಸರಿಯಾ?
ಅಯ್ಯೋ, ಗಾವನ್ ಜಾಗ ನೋಡಿ ಮಕ್ಕೊಂಡ ಬಿಡುತ್ತಲ್ಲ ಇದು.
ಬೆಚ್ಚಗತ್ತಿ ಅದು ಬಿದ್ದದಿದು.
ಹಾ, ಅದು ಪಾಪು ನಿಮ್ದೇ, ಅದಕ್ಕೆ ನಿಮ್ಮ ಹೆಸರು ಹಚ್ಚಬೇಕು.
ಹ್ಞೂ
ಇದಕ್ಕೆ ಸಾಕ್ಷಿ ಬೇಕಲ್ಲ.
ಹಾ, ನೀವು ಹಿಂಗೆ ಕೇಳ್ತೀರಂತ ಗೊತ್ತಿತ್ತು. ಅವಾಗ ಆಕಿ ಫೋಟೋ ಹೊಡೆದು ಇಟ್ಕೊಂಡಾಳ, ಇದ ಹಂಗೆ ಉಟ್ಕೊಂಡಿದ್ರ ಅವತ್ತ.
ಆ
ಹ್ಞೂ ಇದೇ ಡ್ರೆಸ್ಸು
ಇದು ನೋಡು
ನಂದಲ್ಲ ಅದು ಫೋಟೋ. ನೀವು ಯಾರ್ದ ತೋರಿಸಿ ನಂದು ಅನ್ನಕತ್ತೀರೋ? ನಂದಲ್ಲ.
ನಿಂದೇ
ನಿಂದೇ. ಇವ ಅಲ್ಲಲ್ಲ ನಗತನ ಬಿಡುದು ಬೇಡ ಕಣೆ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವನ ಹೆಸರು ಮ್ಯಾಗ ಕಂಪ್ಲೇಂಟ್ ಕೊಡ ನಡಿ.
ಬಿಡೋದು ಬೇಡ.
ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಕುತ್ರೋಗ ಬಂದು ನೀನು ಎಕ್ಕೊಟ್ಕೊಂಡು ಹೋಗಬಾರ್ದ. ತಂದಾನಿ ತಾನು ತಂದನಾನೇ ತಾನು ತಂದಾನಿ ತಾನಾನೇ ತಂದನಾನೇ ತಾನು ತಂದಾನಿ ತಾನಾನೇ ತಂದನಾನೇ ತಂದಾನೆ ತಾನೋ ತಂದನಾನಿ ತಾನೋ ತಂದಾನೆ ಆನೋ ತಂದಾನೆ ತಾನೋ ತಂದಾನೆ ಯಕ್ಕ.
ಲವ್ವಿಸು ನನ್ನ ಎಲ್ಲಿದ್ದರೇನಂತೆ ರೋಮಿಂಗ್ ಗಾಯನ.
ಹಣ ಎತ್ಲಿ ಹೆಂಗಸ್ರನಾರ ಕಂಡಿಲ್ಲ ನಿನ್ನ ಪಿಡಗ್ ಹಾಯ್ಲಿ. ಅಯ್ಯೋ ಬಾರೇ.
ಗಿಟ್ಟೆ ಇದನ್ನು ಈಗ ನಾನಲ್ಲ ಅಂತಂದ್ರೆ ನನ್ನ ಬಸರು ಮಾಡ್ದ ಇವನ.
ಎಲ್ಲಿ ಮಾಡ್ಯಾನ?
ಏ ಇದೇನು ಹೆಣ್ಣ ಫೋಟೋ ತೆಗೆದು ಕೊಡ್ಲಿ ಏನ? ಹ್ಞೂ ಈಗ ನಾನು ಅಲ್ಲ ಅಂತಿದ್ದಾನೆ. ಹೇಳಕ್ಕ, ಇದು ನ್ಯಾಯವೇ ನ್ಯಾಯವೇ ನ್ಯಾಯವೇ?
ಅನ್ಯಾಯ ಅನ್ಯಾಯ ಅನ್ಯಾಯ.
ಏನು ಓ ನಾ ಏನು ಗದ್ದಲ
ತಮ್ಮ, ಏನಿದು ಗದ್ಲ?
ಏಯ್!
ಮಾಡಿಲ್ಲ,
ನೀ ಮಾಡ್ಲಾರ್ದೆ ಹೆಂಗ?
ಕಾಣತೈತಿ ನಿಂದು ಕಾಣತೈತಿ. ಆ ಕಡೆ ಆ ಕಡೆ ಕೂಸು ಅಳಕತೈತಿ ನೋಡಲ್ಲಿ, ಅಲ್ಲಿ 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 ಹಿಡಿ ಹಿಡಿ. ಒಳಗಿಂದು ಹೊರಗ ಬಿದ್ದೈತಿ, ಗೊತ್ತಾದ್ರೆ ಕಾಲ್ ಮರ್ಲೆ ಹೊಡಿತೈತಿ.
ಸಾವಿರಕ್ಕೆ ಕೈಲಾವಿದ
ತಮ್ಮ,
ಹುಚ್ಚ ಅನ್ನಿದು. ಅಯ್ಯ ನಿನಗೆ ಹುಚ್ಚ
ಎಲ್ಲಿಂದ ಹಿಡ್ಕೊಂಡು ಬಂದೀವ್ ಯಾಡು?
ನಾ ಏನು ಹಿಡ್ಕೊಂಬಂದಿಲ್ಲ. ಅವ್ರು ನಿಂತಿದ್ರು, ನಾ ಬಂದು ದೊಡ್ಡ ಕರ್ಮ ಮಾಡಿದ್ವಿ.
ಆದ್ರೂ ನನಗೊಂದು ಡೌಟ್ ಪಾ, ಇದ್ರಾಗ ಈ ಹೆಣ್ಮಕ್ಳ ಬಸ್ರಾಗ್ಯಾಳ, ಈ ಹೆಣ್ಮಕ್ಳ ಬಸ್ರಾಗ್ಯಾಳ.
ಏನದು ಭಾಳ ಮಾಡಿ ಆಕಿ ಡುಬ್ಲಿನ ಬಸರು ಇರ್ಬೇಕು.
ಘನ ಮಿಂಡ್ರಿ ಕುಡಿದಾರಪ್ಪ ಇವರು. ಏನ ನಿಮ್ಮ ಮಿಂಡ್ರಿ ಕುಡಿದಾರೆ? ಎದಕ್ ಬೇಕು? ಯಾರು ಬಸ್ಸು ಇದು ತೊಗೊಂಡು ಏನು ಮಾಡೋರ? ಮಿಂಡ್ರಿ ಕುಡಿದಾರೆ, ಏ ಮಿಂಡ್ರಿ ಕುಡಿದಾರೆ.
ಕೆಲಸ ಎಲ್ಲ ಫೇಲ್ ಮಾಡ್ತಿಲ್ಲ, ಬೈಬೇಡ
ಹಾ, ಯಾರು ಯಾರಿಗೆ ಅಂತಂದ್ರೆ ಈಕಿ ಅವಂಗಾಗ್ಯಾಳ, ನಾನು
ಮಂದಿಗೆ.
ಬಾ ಅಂದಿದ್ರ ನಿನಗಿಲ್ಲಿ. ನಾನು ಗಂಡಗಾಗಿನಿ, ಗಂಡ ಊರಿಗೆ ಹೋಗಿ ಮೂರು ವರ್ಷ ಆತು.
ಆ ಮೂರ್
ನೀ ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಈಕಿನ್ ಮಾತ್ರ ಮದ್ವಿ ಮಾಡ್ಕೊಂಡ್ ಮನೆಗೆ ಕರ್ಕೊಂಡ್ ಬರ್ಬೇಕು.
ಹಾ
ನೀ ಇಟ್ಟು ಹೇಳೋದ ಸಾಕಾಗಿತ್ತು ನನಗೆ.
ಒಪ್ಪಿದ್ರಿ ಅವರು?
ತಂಗಿ, ನಿನ್ನ ಪ್ರೋಗ್ರಾಮ ಫಿಕ್ಸ್. ಗಿಚ್ಚಿ ಗಿಲಿ ಗಿಲಿ ತಂಗಿ, ಗಿಚ್ಚಿ ಗಿಲಿ ಗಿಲಿ.
ಮುಚ್ಚಬಾಯ್. ನಾವಲ್ಲವ ನಾವಲ್ಲ.
ಬಾ ಮಗಳ ಬಾ, ಇರ್ಲಿ ಬಾ.
ಯಾರ ಮಗಳೇ?
ಏನಾತ ಹೆಣ್ಮಗಳು?
ಏ ನೀನು ಹೆಣ ಎತ್ನಿ.
ಸರಿ ಸರಿ, ಈ ಸುಮ್ಮರು, ಹಂಗೆಲ್ಲ ಜಗಳ ಚಲೋ ಅಲ್ಲ ಅದು. ಹಾಂ, ಈಗೇನು ಆಕಿನ ಕಳಿಸ್ಕೊಡ್ಬೇಕಾ?
ಕಳಸಕ್ಕಿನ ಕಳಸು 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 ಕಳಸು.
ಯಾಕ ಸಮಾಧಾನ ಸಮಾಧಾನ ಮಾಡ್ಕೊ.
ಇನ್ನೊಂದು ಎರಡು ಹೊಡ್ಕೊಂಡ್ರೆ ಸಾಯ್ತೈತೆ ನೋಡದು.
ನಿನ್ನ ನೀವು ಎರಡು ಗುಳಿಗೆ ಕೊಡ ಅವಂಗ,
ಅಯ್ಯ ಶಟದ ಹೋಗ್ಕದ ಗುಳಿಗೆ ತಗೊಂತಂದ್ರ ಅದು.
ಗುಳಿಗೆ ಕೊಡ ಅವನು, ಮುಂದೇನು ತಗೊಳವು. ತಡಿ ತಡಿ, ನೆತ್ತಿ ಸುಡಾಕತ್ತ ತಡಿ ಅವನು.
ಏನೇ ತಿಕ್ಕಾಕತ್ತಿ ನೋಡು ಅದ್ರ ದಿನ.
ನೆತ್ತಿನಾಗ ನಮ್ಮ ಸುಡಾಕತ್ತಿ.
ಏನು ಮಾಡಾಕತ್ತೀನಿ ಏನ ನಿನ್ನ ಹಣ ಎತ್ಲಿ ಈಗೇನು ಕಳಿಸ್ಬೇಕು ಹೌದಲ್ಲ ಅಟ್ ಹೇಳು. ಏ ನಿನ್ನ ಒಯ್ದ ತಗ
ನಿನ್ ಕಂಡ ನೀರ ಬಂದು.
ಹಂಗೆ ಬಡ್ಕೊಂಡಿತ್ತದು ಇದ್ರ ಪಿಡಗಾಯ್ಲಿ.
ಏ
ಹಿಂಗೆ ಹಿಂಗೆ ಎಷ್ಟು ಸಲ ಕಳಿಸಿಲ್ಲಕಿನ್ನ ಲಾಕ್ಡೌನ್ದಾಗ ಏನಿತ್ತು ಕೆಲಸ ಹಾಕಿದು?
ಆ? ಇವ
ಹಾಂ, ನಾಲ್ಕ ನಾ ನಾಲ್ಕು ನಾಲ್ಕು ಐದೈದು ದಿವ್ಸ ಗಪ್ಪ ಹಾಕಿದ್ಲಕ್ಕಿ.
ಹಿಂಗ
ಯಾವಕ್ಕ?
ಹಾಂ, ಕಾಯಿಪಲ್ಲೆ ಮಾರಕ್ಕೆ ಹೋಗಿದ್ಲು.
ಪುಕ್ಸೆಟ್ ಪುಕ್ಸೆಟ್ಟಿ ಸೇಲ್ ಮಾಡಕತ್ತಿ ಏನು?
ಬಾ. ಏ ಇಲ್ಲಿ ಬಾರಿ, ಹೋಗಿ ಬಾ. ನಿನ್ನ ಗಂಡ ಕರೆಯಾಗತ್ತನ ಹೋಗ್ಬಿಡ್ಬೇಕು ಸುಮ್ಮ ಮುಚ್ಕೊಂಡು.
ಏ ನಾ ಆಗಲ್ಲವ, ಆಗಲ್ಲ ನನ್ನ ಕೈಲ.
ಹಾಗೆಲ್ಲ ಅನ್ಬಾರ್ದಮ್ಮ. ನೋಡು, ಗಂಡ ಹೆಂಡತಿ ಜಗಳ ಉಂಡು ಮಲಗೋತನ ಇರುತ್ತೆ. ನನಗೇನು ಗೊತ್ತು ನಿಮ್ದು ಉಂಡು ಮಲಗಿಂದ ಹೊಯ್ಕೊ ಬಡ್ಕೋ ಚಾಲು ಅನ್ನೋದು. ಈಗ ಹೋಗು, ಯುಗಾದಿ ದಿವ್ಸ ಬಂದು ನಿನ್ನ ಕೆಡವಿ ಹಾಕಿ ನಿನ್ನ ಬಾಯಾಗ ತುರುಕಿ ಬೇವು ಬೆಲ್ಲ ಕರ್ಕೊಂಡು ಬರ್ತೀನಿ ಬಾ.
ಏನು ನಾವಲ್ಲೇ ವಾಲ್ಲೆ ಅಂದೆ.
ಬಾ. ಕೊಟ್ಟ ಹೆಣ್ಣು ಕುಲಕ್ಕೆ ನಡಿಗೆ ರಮಣೀನಿ, ಗಂಡನ ಮನೆಗೆ ನಡಿಗೆ ರಮಣೀನಿ.
ಆ, ಆ, ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೆ ಕರ್ಮ ಕುಂತೈತಿ.
Just miss.
ನಂದು ನನಗತ್ತೈತಿ ಇದ ಅಂತ.
ಬಾ ಹೋ ಬಾ, ನೀ ಹೋದೆ ಅಂದ್ರೆ ನನ್ನ ಲೈನ್ ಕ್ಲಿಯರ್ ಆಗತ್ತೆ ಬಾ ಅಲ್ಲಿ.
ಓ, ನಿನ್ನ ಕೆಲಸ ಪಾಸ್ ಮಾಡಕ್ ನಾನು ಕಳ್ಸಾಕತ್ತಿ. ಆಯ್ತು, ನಾ ಏನು ಬರ್ಬೇಕಲ್ಲ ಈಗ ಬರ್ತೀನಿ. ನಮ್ಮ ಅಕ್ಕ ಬಂದ್ರೆ ನಾನು ಬರ್ತೀನಿ ನಡಿ.
ಏ ಬಿಡೆ, ಶಿವಪೂಜೆ ಒಳಗೆ ಕರಡಿ ಬಿಟ್ಟಾಗ ನಾನೇಕಮ್ಮ ಮೇಲಾಗಿ ಭಾವನವರು ನೀನು ಇಬ್ಬರೇ. ಇದೇನು ಅಸ್ತಮಾ ಪೇಷಂಟ್ ಐತೆ ಏನಿದು ಹಣ ಎತ್ತಲಿದು
ಅದು ಬಾಯಾಗ ಹೊಡ್ಕೊಳ್ಳೋ ತಂದೈತಿ ಇಲ್ಲಿ ಕೇಳೋದು ಪುಸ್ ಪುಸ್.
ಹೇಗೆ ಹೊಡ್ಕೊಳ್ಳೋದ? ಅಯ್ಯೋ ನನಗೆ ಭಯ ಆಗ್ತಾ ಇದೆ ಕಣೆ.
ಯಾಕೆ?
ಅಯ್ಯೋ ಯಾಕಂತ ಕೇಳ್ತಿಯಲ್ಲಿ, ನಾನು ಅತಿ ಪತಿವ್ರತೆ ಅಲ್ವೇನೆ?
ಹೌದು, ನಮ್ಮಕ್ಕ ಸಾರ್ವಜನಿಕರ ಸೌಭಾಗ್ಯವತಿ ಭವ.
ಅಯ್ಯೋ ಬಿಡಮ್ಮ, ಸುಮ್ಮನೆ ಯಾಕೆ ಹೆಸರು ಕೆಡಿಸ್ಕೊಳ್ಳೋದು?
ಈಗ ನೋಡು, ನೀನು ಬಾ. ಯಾಕಂದ್ರ ನಿಮ್ಮ ತಂಗಿ ದುಡ್ಡು ಡಿಲಿವರಿ ಆಗೋ ಮಟ್ಟ ನೀನು ಬೇಕು.
ತಡಿ, ಈಗ ನಮ್ಮ ತಂಗಿ ಡೆಲಿವರಿ ಆಗೋತನ ನನ್ನ ಮೇಂಟೈನ್ ಮಾಡವ ನೀ ಅಲ್ಲಿ ನೀನು ನನ್ನ ಮೇಂಟೈನ್.
ಹಾ, ಮಾಡ್ತೀನಲ್ಲ.
ನಾನು ತೊಡಿ ಬಿದ್ದರೆ ಸಾಹಿತ್ಯಲ್ಲ ನಿನ್ನ ಹಣ ಎತ್ತಲಿ.
ಚಮಚಲಿಗೆ ಬರ್ಬೇಕು
ನನ್ನೇನ ಮತ್ತೆ ಅದೇನೋ ಅಂತಾರಲ್ಲ, ಬೇಡ, ಅರ್ಧನೂ ಬರೋದಿಲ್ಲ.
ಅಲ್ಲ, ಒಂದೇ ಸಲ ಬಾ. ಬೋಲ್ ಬರ್ಲಾ?
ಬಂದ್ರೆ ಆ ಕಡೆ ನೋಡು ಬಾ.
ಬರ್ ಬಾರೇ.
ಅಯ್ಯೋ ಅಯ್ಯಯ್ಯೋ, ನಾ ಯಾವ ಕಂಪ್ನಿಯಾಗ ಅದೀನಿ ಇವತ್ತ?
ಕಲ್ಲೂರು ಕಂಪ್ನ್ಯಾಗ.
ಎಂಥ ಕೆಲಸ ಆಗ್ತಾಯಿತ್ತಮ್ಮ. ತಿಳಿದು ತಿಳಿದು ನನ್ನ ತಂಗಿಗೆ ನಾನೇ ಮೋಸ ಮಾಡ್ತಾ ಇದ್ನಲ್ಲಿ.
ಅವನು ತಗೊಂಡು ಆರು ತಿಂಗಳು ಆ ಕಡೆ ಹೋಗ ಯಾಕ ನೀ? ನಾ ಬ್ಯಾಡ ಅನ್ನಂಗಿಲ್ಲ, ನಾನು ಬಿಟ್ರೆ ಸಾಕಾಗತ್ತಿದ್ರಿ ಹಣ ಎತ್ಲಿ.
ಅಂದ್ರೆ ನಿಂದ ಅನ್ಲೋಡ್ ಆಗೋದ್ರಾಗ ನನಗೆ ಲೋಡ್ ಮಾಡ್ಬೇಕನವ?
ನಾ ಅಯ್ಯ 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 ಅಯ್ಯೋ, ಈಗ ಏನೀಗ ನಾ ಬರ್ಬೇಕನು?
ಅಲ್ಲಿಮ್ಮ ನನಗೆ ಅವಸರ ಬಂದ ಇವ.
ನಾ ಇರ್ತೀನಿ ಬಾ. ಅವ ಏನ್ ಮಾಡ್ತಾನ?
ನೀ ಏನಿರ್ತಿ, ಕುಡ್ದು ಬಂದು ಹೊಡಿತಾನವ.
ಯಾರಿವ?
ಹಾ
ಏ ಯಾಕ್ಲಾ ಬಾಡೆ ಎದ್ರ ಕುಡಿಬೇಡ. ನಾ ಹೇಳಿದ್ನಲ್ಲ, ನೀ ಬಾ ಮನಿಗೆ.
ಅಯ್ಯಯ್ಯ, ಏನು ನಾ ಇರ್ತೀನಿ ಬಾ ಅಂದ್ರೆ ನಮ್ಮಿಬ್ಬರು ನಡ್ಬರ್ಕ ನೀ ಮಕ್ಕೊಳಕನಲ್ಲಿ ಯಾ ಚಂದ ಹೇಳ್ತಾಳ, ನಾ ಇರ್ತೀನಿ ಬಾ. ಏ ಆಗಲ್ಲ ನೋಡ, ಬರಂಗಿಲ್ಲ. ನೀ ನಮ್ಮ ಅಣ್ಣ ಇದ್ದಂಗೆ, ಅಣ್ಣ ಇದ್ದಂಗೆ.
ಮನಿ ತಗೊಂಡ್ ಅಣ್ಣ ಅಣ್ಣ
ನೋಡಿ ಈಗ ಅಂಟ್ರಗಾಲ ಕೊಡಕತ್ತಾವ.
ನಾಯಿ ಸಾಕಿ ಸಾಕಿ ಅದು ನಾಯಿ ಮಾಡ್ದಂಗೆ ಮಾಡ್ತದ ನಾನು.
ಹೊಂಟೈತಿ ಹೇಳೋದು ನಾಯಿ. ಏ ನಿನ್ನ ಹೆಣ ಎತ್ಲಿ. ತಗೋ ತಗೋ, ಉಂಗ್ರ ಬಂತು ಉಂಗ್ರ.
ಹಾಂ ಯಪ್ಪ,
ಹ್ಮ್ ಚೈನ್, ಏ ಚೈನ್ ನಂದ್ರಿ.
ನಂದು ಬಂತಪ್ಪ. ನೀವು ಹೊಯ್ಕೊಂತ ಹೋಗ್ತು, ನಾ ಏನು ಮಾಡಿ.
ನಿನ್ ತಂದೆ ನಿಲ್ ನಾನು.
ಅವ್ರು ಯಾರಂತ ಗೊತ್ತಾತ ನಿನಗ?
ನೆಕ್ಸ್ಟ್ ಟೈಮ್ ಬಿಟ್ರೆ ಬಂದು ನೆಕ್ಸ್ಟ್ ಟೈಮ್.
ಗೊತ್ತಿಲ್ಲಲ್ಲ? ನೀ ತಲೆ ಕಡ್ಸೋಬೇಡ. ನೀ ಮನಿ ಮುಟ್ಟಿದ್ರ ನಿನ್ನ ಉಂಗುರ ನಿನ್ನ ಕೈಯಾಗ ಇರ್ತೈತಿ, ಸೀದಾ ಮನಿ ನಡಿ.
ಬಂದ್ಬಿಡು.
ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಿಕಿ ಬೆರಿಕಿ ಅಂದ.
ಶಂಕರ, ನಿನ್ ಪಂಪ್ ತೊಗೊಂಬರ್ಲೆ, ಹವಾ ಹೊಡಿ.
ಬೇಡ, ಅವನಿಗೆ ಆಕ್ಸಿಜನ್ ಹಚ್ಬೇಕು. ನಾವು ಮೊದಲು ಪಾರಾಗುನ್ ಬಾಯ್ಲಿಂದ ಬಾ. ಇದು ಉಂಗುರ ಮಾರಿ ನಿನ್ನ ಹೊಟ್ಟೆಗಿನ ಪಾಪ ತೊಳಸನು. ಯಾಕಂದ್ರೆ ನೀನು ಪಾಪದ ಪಿಂಡ ಹೊತ್ತ ಪತಿವ್ರತಿ ಅಲ್ಲ, ಹುತ್ತದಲ್ಲೇ ಕೈ ಇಟ್ಟ ಮುತ್ತೈದಿ ನೀನು.
ಮತ್ತೆ
ಯಾವ ಮುತ್ತೈದೆ ಎಡೆ ಮಲಗಿಸದನ್ ಸಾಕು, ಮುಟ್ಬೇಡ.
ಹುಡ್ರ ಪಸ್.
ನೀವೇನೀಗ ಉಂಗುರ ಮಾರ್ತೀರೇನ?
ಹೌದು.
ಹೌದಾ? ಮಾರಿ, ಬೇಡ ಅನ್ನಂಗಿಲ್ಲ. ಮಾರಿದ ದುಡ್ನ್ಯಾಗ ಅರ್ಧ ನಮಗೂ ಬೇಕಾ?
ಏನ್ ಎಲ್ಲದ್ರಾಗೂ ಅರ್ಧ ಅರ್ಧ ಬೇಡ್ತೈತ್ಲೆ ಇದು. ಏ ಕೊಡುದಿಲ್ಲ,
ಹ್ಮ್
ಕೊಡದಲ್ಲ?
ಇಲ್ಲ
ಕೊಡದಿಲ್ಲ
ಕೊಡಲ್ಲ?
ಇಲ್ಲ.
ಕೊಡದಿಲ್ಲ ಕೊಡದಿಲ್ಲ ಕೊಡದಿಲ್ಲ.
ಓ, ನಮ್ಮನ್ನು ಗುರುತು ಹಿಡ್ದ ನಿಂದ್ರಿಸಿ ಹಳ್ಳಿ ಯಾಕೆ?
ಏ ನಾ ಪೋರ್ಟ್ ಅಂಟಿ ನನ್ನ ಮಗಳದೀನಿ, ಗುರ್ತಿಡಿಲಾರ್ದ ಇರ್ತೀನಿ ನಾನು. ಹೋಗ್ಲಿ ಬಿಡು. ನೀವ್ ಯಾಕೆ ಈ ವೇಷ ಹಾಕಿರಿ?
ಎಲ್ಲ ನೆನಸದಾಗೆ
ಯಾಕ?
ಹ್ಮ್
ಎಲ್ಲ ನಿನ್ನ ಹೆಣಕ್ಕೆ ಬಡದ ಬಡದ ಚಹಾ ಕುಡಿಯಕ್ಕೆ ವಾಕ್ಯಲ್ದಂಗೆ ಆಗೈತಿ. ಭಿಕ್ಷೆ ಬೇಡಕತ್ರ ಯಾರು ಭಿಕ್ಷೆ ಹಾಕೋಲ್ರು. ಅದಕ್ಕೆ ಇದೊಂದು ವೆರೈಟಿ ಮಾಡಿ ನೋಡೋಣ ಅಂತಂದು ಹಾಕೊಂಡು ಈ ಕಲೆಕ್ಷನ್ ಚಲೋ ಐತಿ ಇದಕ್ಕೆ.
ಕಲೆಕ್ಷನ್ ಚಲೋ ಐತೆ? ತಾ ಅರ್ಧ ತಾ.
ಅಥವಾ ಎಲ್ಲದ್ರಾಗ ಅರ್ಧ ತಾ ಅಂತೈತಲ್ಲ ಇದು.
ನೀನ್ ಅರ್ಧ ಅಲ್ಲ. ನಿಮ್ಮಿಬ್ಬರದು ಏನ್ ಕಿರಿಕಿರಿ?
ಇಬ್ಬರೊಳಗೆ ಒಬ್ರದ್ದು ಮದುವೆ ಆಗು,
ಐ, ಒಬ್ಬರನ್ನ ಹೆಂಗ ಆಗಾಕತ್ತಿ?
ಮತ್ತೆ ಆ
ಇಬ್ರು ಬೇಕಾ?
ಇನ್ನೊಂದು ಮೂರು ಮಂದಿ ನೋಡಿಬಿಡು. ಪಂಚಮೂರ್ತಿ ದ್ರೌಪದಿ ಆದಂಗೆ ಹಾಕಿನಿ.
ಯಾರೂ ಇಲ್ಲ ಅಂತವ್ರೀಗ. ನಾ ಏನ್ ರೆಡಿ ಏಯ್ ತಡ್ಯಾ, ನಾ ಹೇಳ್ದಂಗ ಮಾಡ್ಬೇಕು ನೋಡು.
ಹುಡ್ಕ್ಯಾಡ್ಕೊಂಬ, ನಾ ಹೋಗ್ತೀನಿ ನೋಡು.
ಹ್ಞೂ ಹ್ಞೂ.
ನನಗೆ ನನಗೆ ನನಗೆ
ನಿನಗೆ ಇನ್ಸ್ಟಾಗ್ರಾಮ್ನೇ ಮೆಸೇಜ್ ಮಾಡ್ತೀನಿ.
ಹೌದಾ?
ಹತ್ತಿ ಬರ ನಿಚನ್ಕಿ ಇರುವಾಗ ಎಚ್ಚರಿಕೆ, ಹತ್ತಿ ಬರ ನಿಚನ್ಕಿ ಇರುವಾಗ ಎಚ್ಚರಿಕೆ, ಬರವಲ್ಲ ಹೊಟ್ಟ ಆಕಳಕಿ, ಬರವಲ್ಲ ಹೊಟ್ಟ ಆಕಳಕಿ, ಬಿಟ್ಟರ್ ನಿನ್ನ.
ಬರೋ ಬರಿ ಬಾರಕ ನಿಮ್ಮಪ್ಪ ಹೇಳ್ತಾನ ಒಂದಕ್ಕ, ಒಂದು ಬಾರಿ ಬಂದಕ್ಕ ತಗದರ ಅವ್ವ.